ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ನನ್ನ ವೀಕ್ಷಕರಿಗೆ ಒಂದು ವಿಶೇಷವಾದ ವಿನೂತವಾದ ನಮ್ಮ ದೇಶ ನಮ್ಮ ನಾಡು. ಯಾಕಂದರೆ ನಮ್ಮ ದೇಶಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ನಮ್ಮ ದೇಶ ಪ್ರತಿಯೊಂದು ಕೊಟ್ಟಿದೆ. ಅಂಥ ದೇಶ ಒಂದು ವಿಶೇಷವಾದ ನಾಡು ನುಡಿ ಕೊಟ್ಟಂಥ ನಮ್ಮ ಯೋಧರಿಗೆ, ನಮ್ಮ ದೇಶ ಪ್ರಜೆಗಳಿಗೆ, ನಮ್ಮ ಹಿರಿಯರಿಗೆ, ನಮ್ಮ ಒಂದು ಪಾರಂಪರ್ಯ ಸಂಸ್ಕೃತಿಯನ್ನು ಕಾಪಾಡಿದಂಥ ನಾಯಕರಿಗೆ, ಯೋಧರಿಗೆ ಒಂದು ಗೀತ ನಮನ, ಒಂದು ಭಾರತಾಂಬೆಗೆ ಒಂದು ವಿಶೇಷವಾದ ವಿನೂತನವಾದ ಒಂದು ಕಾರ್ಯಕ್ರಮ ಎಸ್ ಎಸ್ ಸೊಲ್ಯೂಷನ್ ಸಂಸ್ಥಾ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ. ಇದರ ವಿಶೇಷತೆ ಏನಂದ್ರೆ, ಎಷ್ಟೋ ನಿರುದ್ಯೋಗಗಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿ ಅದರಿಂದ ವಿಮುಕ್ತಗೊಳ್ಳಲು ವಿಶೇಷವಾದ ವಿನೂತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಕ್ಕೆ ಮಾನ್ಯ ಶ್ರೀ ಯುತ ಎನ್ ಆರ್ ರಮೇಶ್ ಅವರ ನೇತೃತ್ವದಲ್ಲಿ ನಮ್ಮ ಸಾಧಕರಿಗೆ ಸಾಧಕಿ ವಿಶೇಷವಾದ ನಮ್ಮ ಸುಧಾಮೂರ್ತಿ ಅಮ್ಮರವರು ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಪತ್ನಿಯಾದಂಥ ಅಶ್ವಿನಿರವರು ಬರ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ದೇಶ ಕಂಡ, ನಮ್ಮ ರಾಜ್ಯ ಕಂಡ ಒಂದು ಹೃದಯವಂತರು, ಹೃದಯಶೀಲರೆಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಥ ವ್ಯಕ್ತಿ ನಮ್ಮ star technologies ಸಾಕಷ್ಟು ಒಂದು ಎಷ್ಟೋ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿ ನಿಜವಾಗ್ಲೂ ಇದು ನಮ್ಮ ನಾಡು ಒಂದು ಕಂಡಂಥ ಶ್ರೇಷ್ಠ ವ್ಯಕ್ತಿ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಮುಖಸ್ತುತಿಯಲ್ಲ, ನಮ್ಮ ಒಂದು ಜೊತೆಯಲ್ಲಿದ್ದಾರೆ ರಘುನಾಥ್ ಸರ್ ಅವರು. ಯಾಕಂದ್ರೆ ಅವರು ಒಂದು ವಿನೂತವಾದ, ಯಾಕಂದ್ರೆ ಅವರು ಮಾಡೋ ಒಂದು ಟೆಕ್ನಾಲಜೀಸ್ ನೋಡಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಒಂದು ಡಿಸ್ಪ್ಲೇ, ಒಂದು ದೃಶ್ಯ, ಒಂದು ದರ್ಶನ ಬೇಕಂದ್ರೆ ಅದಕ್ಕೆ ಏನು ಟೆಕ್ನಾಲಜಿ ರೂಪವಾಗಿ ನಾವು ಹೊರತಂದ್ರೆ ಅದಕ್ಕೊಂದು ವಿಶೇಷತೆ, ಮಾನ್ಯತೆ ಪಡೆಯುವುದು. ಅಂಥ ತಂತ್ರಜ್ಞಾನ ಒಳಗೊಂಡಂಥ ವ್ಯಕ್ತಿ ನಮ್ಮ ರಘುನಾಥ್ ಸರ್. ಬನ್ನಿ, ಕ್ಲುಪ್ತವಾಗಿ ಅವರು ಮುಖ್ಯ ಅತಿಥಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಎರಡು ಮಾತುಗಳು ಕ್ಲುಪ್ತವಾಗಿ ಅವರ ಬಗ್ಗೆ ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಒಂದು ಸಂಸ್ಥೆ ಒಂದು ವಿಶೇಷವಾಗಿ ಒಂದು ನಮ್ಮ ರಾಜ್ಯದಲ್ಲಿ ಒಂದು ವಿನೂತನವಾಗಿ ಒಂದು ಮನೆ ಮಾತಾಗಿದೆ. ಅದೇ ರೀತಿಯಾಗಿ ನೀವು ಒಂದು ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ. ನಿಮ್ಮ ಅಭಿಪ್ರಾಯ, ಅನಿಸಿಕೆ?
ಹ್ಮ್. ಮೊದಲನೇದ ಮೊದಲನೇದಾಗಿ ಭಾರತಾಂಬೆಗೆ ನಮನವನ್ನು ಸಲ್ಲಿಸ್ತಾ ನ್ಯೂಸ್ ಟ್ವೆಂಟಿ ಸಿಕ್ಸ್ ಚಾನೆಲ್ಗೆ ನಾನು ಆ, ಆಭಾರಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಆ, ಇದು ಹೇಳಬೇಕಂದ್ರೆ star technologies ಅನ್ನೋದು ಆ, ಒಂದು ನನ್ನ ಕನಸಾಗಿತ್ತು. ಈಗ ಆರು ವರ್ಷದ ಕೆಳಗಡೆ ಇದನ್ನು ನಾನು ಶುರು ಮಾಡಿದೆ. ಆರು ವರ್ಷದ ಕೆಳಗಡೆ ಶುರು ಮಾಡಿದ್ಮೇಲೆ ಇದನ್ನು ಮಾಡಿದ್ದೇ ನಾನು ಆ್ಯಕ್ಚುಲಿ ನಾವೆಲ್ಲ ಮುಂಚೆ ಕೆಲಸ ಮಾಡ್ತಾ ಇದ್ದವರು ಬೇರೆ ಕಂಪನಿಗಳಲ್ಲಿ. ಸೊ ನಮ್ಮ ಜನಕ್ಕೆ ಅನುಕೂಲ ಆಗಬೇಕು, ನಾವು ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು, ಹೆಚ್ಚೆಚ್ಚು ಜನಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ಬಿಸ್ನೆಸ್ ಫೀಲ್ಡಿಗೆ ಇಳಿದೆ. ದೇವರ ದಯೆಯಿಂದ ಬಿಸ್ನೆಸ್ಸು ಚೆನ್ನಾಗೇ ಬಂತು. ಹಾಗೆ ದಿವ್ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಬಂದು ಇವತ್ತಿನ ದಿವಸ ನಮ್ಮ ಸಂಸ್ಥೆ ಇಬ್ಬರಿಂದ ಶುರು ಆಗಿದ್ದು ಮೂವತ್ತೊಂದು ಜನಕ್ಕೆ ಬಂದು ನಿಂತಿದೆ. ಈಗ ಬೆಂಗಳೂರಿನಲ್ಲಿ ನಮ್ಮದು ಕಾರ್ಪೊರೇಟ್ ಆಫೀಸ್ ಇದೆ, ಮೈಸೂರಿನಲ್ಲಿ ಬ್ರ್ಯಾಂಚ್ ಮಾಡಿದ್ದೀವಿ. ನೆಕ್ಸ್ಟು ಮಂಗಳೂರು ಮತ್ತು ಗುಲ್ಬರ್ಗ ಕಡೆನೂ ಬ್ರ್ಯಾಂಚ್ಗಳು ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ದೀವಿ. ಸೊ ಹೆಚ್ಚೆಚ್ಚು ಜನಕ್ಕೆ ಅವಕಾಶ ಕೊಟ್ಟು ಹೆಚ್ಚೆಚ್ಚು ನಿರುದ್ಯೋಗನ ನಿರ್ ನಮ್ಮ ಕೈಲಾದಷ್ಟು ನಿರ್ಮೂಲನೆ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಉದ್ದೇಶ.
ಖಂಡಿತ ಸರ್. ಅದೇ ರೀತಿ ಈಗ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ, ಯಾಕಂದರೆ ಒಂದು ಯೋಧರಿಗೆ ನೀವು ನಿರುದ್ಯೋಗವನ್ನು ಸಾಕಷ್ಟು ಕಡಿಮೆ ಮಾಡಿ ಒಂದು ಯುವಕರಿಗೆ ಒಂದು ಸ್ಟೇಜ್, ಒಂದು ಪರ್ಫಾರ್ಮೆನ್ಸ್, ಒಂದು ಇದು ಕೊಟ್ಟಿದ್ದೀರಾ ಸರ್, ನಿಜವಾಗ್ಲೂ ಶ್ಲಾಘನೀಯ.
ಹಾಂ
ಅದೇ ರೀತಿ ಈ ಕಾರ್ಯಕ್ರಮ ಕುರಿತು ನೀವು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಇದೇ ಕಾರ್ಯಕ್ರಮಕ್ಕೆ ಮಾನ್ಯ sudhamurthyರವರು ಬರ್ತಾ ಇದ್ದಾರೆ.
ಹೌದು.
ನೀವು ಒಂದು ಆ ಒಂದು ಇದರಲ್ಲಿ ಇರ್ತಾ ಇದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, sudhamurthyಯವರು ಅನ್ನೋದೇ ಒಂದು, ಆ ಹೆಸರೇ ಒಂದು ಲೆಜೆಂಡ್ ಆ್ಯಕ್ಚುಲಿ. ಅವರು ನಮಗೆಲ್ಲ ಇನ್ಸ್ಪಿರೇಷನ್. ಇವತ್ತು ಅವ್ರ ನಡೆ ನೋಡಿಕೊಂಡು ನಾವುಗಳು ನಡೀತಾ ಇರೋದು. ಸೊ ಹಾಗಾಗಿ ಅವ್ರ ಜೊತೆ ಅವತ್ತಿನ ದಿವಸ ವೇದಿಕೆನ ಹಂಚಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಇದು ಈ star ಮುಖಾಂತರ ಇನ್ನೂ ಹೆಚ್ಚೆಚ್ಚು ಜನಗಳಿಗೆ ಅವಕಾಶಗಳು ಕೊಟ್ಟು ಹೆಚ್ಚೆಚ್ಚು ಫ್ಯಾಮಿಲಿಗಳಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ ಸರ್.
ಓಕೆ, ಕೊನೆಯದಾಗಿ ಈ ಕಾರ್ಯಕ್ರಮದ ಕುರಿತು, ಯಾಕಂದರೆ ಎಸ್ ಎಸ್ ಸೊಲ್ಯೂಷನ್ಸ್ ಸಾಕಷ್ಟು ಒಂದು ಉದ್ಯೋಗ ಮೇಳ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ, ಹೌದು ಹೌದು,
ಯಾಕಂದರೆ ಈ ಉದ್ಯೋಗ ಮೇಳ ಅನ್ನೋದು ಯಾಕೆ ಎಷ್ಟೋ ಒಂದು ಕಡುಬಡವರಿಗೆ, ಓದಿದವರಿಗೆ, ಯಾಕಂದರೆ ಅಂಥವ್ರನ್ನ ಪ್ರೋತ್ಸಾಹ ಮಾಡಿ ಜೀವನ ಕಟ್ಟೋ ಕೆಲಸ ಮಾಡ್ತಾ ಇದ್ದಾರೆ.
ನಿಜ. ಹ್ಞೂ, ನಿಜ,
ನೀವು ಸಹ ಸಾಕಷ್ಟು ಜನರಿಗೆ ಜೀವನ ಕಟ್ಟಿಕೊಟ್ಟಿದ್ದೀರಾ.
ಹೌದು.
ಅದ್ರ ಬಗ್ಗೆ ಕೊನೆಯದಾಗಿ.
ಎಸ್ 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 ಸೊಲ್ಯೂಷನ್ ಅನ್ನೋದೇ ಒಂದು ಆ್ಯಕ್ಚುಲಿ it's an solution ಅಂತಲೇ ಹೇಳಬೇಕು, ಕಂಪ್ಲೀಟ್ solution ಅಂತ.
Yes,
ಆ ಎಸ್ ಎಸ್ ಸೊಲ್ಯೂಷನ್ಸ್ ಜೊತೆಗೆ ಇವತ್ತು ಕೈ ಜೋಡಿಸೋದಕ್ಕೆ ನಮಗೆ ಅವಕಾಶ ಕೊಟ್ಟಿರೋದು ನಮ್ಮದು ಒಂದು ಭಾಗ್ಯ ಅಂತಲೇ ಹೇಳಬೇಕು. ಅದಕ್ಕೆ ದಿವ್ಯಾ ಮೇಡಮಿಗೆ ನಾನು, I mean ಭವ್ಯ ಮೇಡಮ್ಗೆ ನಾನು ತುಂಬ ಆಭಾರಿಯಾಗಿದ್ದೀನಿ.
Bhavya madam.
ಮತ್ತು ಅವತ್ತಿನ ದಿವಸ ಆ್ಯಕ್ಚುಲಿ ಇದು ನಿಜವಾಗ್ಲೂ ಸರ್ ಇದು ಒಂದು ನೋಬಲ್ ಕೆಲಸ ಅಂತಲೇ ಹೇಳ್ತೀನಿ. ತುಂಬ ಜನ ಯುವಕರಿಗೆ ಇವತ್ತಿನ ದಿವಸ ಮಾರ್ಗದರ್ಶನದ ತುಂಬ ಕೊರತೆ ಇದೆ.
Yes,
ಏನೋ ಯೋಚನೆ ಮಾಡ್ತಾರೆ, ಎಲ್ಲೋ ಹೋಗ್ತಾರೆ, ಎಲ್ಲೋ ದಾರಿ ತಪ್ಪಿಡ್ತಾರೆ. ಈ ಥರದ್ದು ಒಂದು ಉದ್ಯೋಗ ಮೇಳಗಳನ್ನ ಮಾಡಿ ಹೆಚ್ಚೆಚ್ಚು ಜನಕ್ಕೆ ಮಾರ್ಗದರ್ಶನ ಮಾಡೋದ್ರಿಂದ ಜನತೆ ಒಂದು ಒಳ್ಳೆ ರೀತಿಯಲ್ಲಿ ಮುಂದುವರಿತಾರೆ ಮತ್ತು ದೇಶಕ್ಕೆ ಒಂದು ಒಳ್ಳೆ ಆಸ್ತಿ ಆಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ S S communication I mean S S ಸೊಲ್ಯೂಷನ್ಸ್ಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
perfect sir.
So ಇದು ಬಂದು ನಮ್ಮದು ಸರ್ವಿಸ್ ಸೆಂಟರ್. ಸೊ ಇಲ್ಲಿ ನಮ್ಮದು ಪ್ರೊಜೆಕ್ಟರ್ಸ್ ಎಲ್ಲ ಸರ್ವಿಸ್ ಮಾಡೋದು, machine service service centre. Account accounts department ಇದೆ. ಸೊ ಇದು ನಮ್ಮದು ಬಿ ಪಿ ಒ ಸೆಗ್ಮೆಂಟು, ಅದರ ವರ್ಕ್ ಸ್ಟೇಷನ್ಸ್. ಇದು ರಿಸೆಪ್ಷನ್ ಲಾಬಿ, ನಮ್ಮ ಆಫೀಸ್ ಎಂಟ್ರೆನ್ಸ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.